ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಜಾಕ್ ಫ್ರೂಟ್ಸಲ್ಲಿ ದೋಸೆ ಮಾಡೋ ವಿಧಾನ ಬನ್ನಿ ನೋಡಿಸ್ತೀವಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಫುಲ್ ವಿಡಿಯೋ ನೋಡಿ. ನೋಡಿ, ಫಸ್ಟು ಅಕ್ಕಿ ತಗೊಳ್ಳಿ, ಅಕ್ಕಿ ತಗೊಂಡು ನೆನೆಸ್ಕೊಳ್ಳಿ. ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ ನುಣ್ಣಗೆ. ಅದ್ರಾಗೆ ತಕ್ಕಾದಷ್ಟು ಜಾಕ್ ಫ್ರೂಟ್ಸ್ ಅಂದರೆ ಹಲಸಿನ ಹಣ್ಣು ತಗೊಳ್ರಿ. ಅದನ್ನು ನೀಟಾಗಿ ಎಲ್ಲ ಇದು ಮಾಡಿ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ಅದು ಬೀಜ, ನಮ್ಮ ಮನೇಲಿ ಒಂದು ಬೀಜ ಹಂಗೆ ಬಿಟ್ಬಿಟ್ಟಿದ್ರು, ಅದನ್ನ ನಾವು ನೀಟಾಗಿ ಇದು ಮಾಡ್ಕೊಂಡ್ವಿ. ಅದ್ರ ತಗೊಳ್ಳಿ. ಅದು ಅದಕ್ಕೆ ರುಚಿಗೆ ತಕ್ಕಾದಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಾವು ಬೆಲ್ಲ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ನೀರು, ಯಾಕೆಂದರೆ ಅದು ಗಟ್ಟಿ ಬರುತ್ತೆ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಗೆ ರುಬ್ಬಿ. ಮಿಕ್ಸಿಗೆ ಆದಮೇಲೆ ನೋಡಿ ಈ ಥರ ಬರುತ್ತೆ ರಿಸಲ್ಟು, ಮಂದ ಬರುತ್ತೆ, ಗಟ್ಟಿ ಇರುತ್ತೆ. ತಗೊಂಡು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಬಟ್ಲಿಗೆ ಹಾಕ್ಕೊಂಡು ಮಂದ ನೋಡಿ ಈ ಥರ ಮಂದ ಬರುತ್ತೆ ರಿಸಲ್ಟು. ಅದಾದಮೇಲೆ ನಾವು ದೋಸೆ ಮಾಡೋ ವಿಡಿಯೋ ನೋಡಿಸಿಲ್ಲ ನಾನು. ನೀವು ದೋಸೆ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿದ್ರೆ ನೋಡಿಸ್ತೀನಿ ವಿಡಿಯೋ ದೋಸೆ ಮಾಡೋದು. ಮಾಮೂಲಿ ದೋಸೆ ತವ ಇಡಿ, ತವಲಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಮೇಲೆ ದೋಸೆ ಹಾಕಿ, ಒಳ್ಳೆ ಟೇಸ್ಟ್ ಬರುತ್ತೆ. ಅದ್ರ ತಗೊಳ್ರಿ, ತಗೊಂಡು ತಿನ್ನಿ. ಒಳ್ಳೆ ಒಬ್ಬಟ್ಟು ಯಾವ ಥರ ಬರುತ್ತೆ ಆ ಥರ ಟೇಸ್ಟ್ ಬರುತ್ತೆ. ಸೂಪರಾಗಿರುತ್ತೆ ತಿನ್ನೋಕೆ ಮಾತ್ರ. ಇದು ಕೇರಳ ಕಡೆ ತುಂಬಾ ಫೇಮಸ್ಸು ದೋಸೆ. ಇದು ಜಾಕ್ ಫ್ರೂಟ್ಸ್ ದೋಸೆ ಅಂತಾರೆ ಇದನ್ನು. ಸೊ ಕೇರಳ ಕಡೆ ಮಾತ್ರ ತುಂಬಾ ಫೇಮಸ್ಸು. ಸೂಪರಾಗಿರುತ್ತೆ ತಿನ್ನೋಕೆ ಮಾತ್ರ. ಒಟ್ಟಿನಲ್ಲಿ ನಾವು ಅದಕ್ಕೆ ತಕ್ಕದಂಗೆ ರುಚಿಗೆ ಚಟ್ನಿ ತಗೊಂಡಿದ್ದೀವಿ, ಖಾರ ಚಟ್ನಿ. ನೀವು ಬೇಕಾದ್ರೆ ಚಟ್ನಿ ತಗೊಬೋದು, ಇಲ್ಲಾಂದರೆ ಬೇರೆ ದೋಸೆನೇ ತಿಂದ್ರೂ ಓಕೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಒಳ್ಳೆ ಟೇಸ್ಟು. ನಮ್ಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಗೊತ್ತಿಲ್ಲ ಅನ್ಕೊಂತೀನಿ ಇದು ದೋಸೆ ಮಾಡೋದು. ನಾವು ಜನಕ್ಕೆ ತೋರಿಸ್ಬೇಕಂತ ಮಾಡಿದ್ದೀವಿ. ಮತ್ತು ಇಂಥ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಗ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ ಒಂದು ಒಳ್ಳೆ ಫುಡ್ ವಿಡಿಯೋ ಜೊತೆಗೆ. ಕಾಯ್ತಾರಿ, ನೋಡ್ತಾರಿ, ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ. ಸಿಕ್ಕೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಬಾಯ್.